ಇಂದು ಕ್ರಿಕೆಟ್ಗೆ ಸಿಗುತ್ತಿರುವ ಉತ್ತೇಜನ, ಪ್ರೋತ್ಸಾಹ ಹಾಗೂ ಜನಪ್ರಿಯತೆ ಬೇರೆ ಕ್ರೀಡೆಗಳಿಗೆ ಇಲ್ಲವಾಗಿದೆ ಎಂದು ಎಎಸ್ಪಿ ತಮ್ಮಯ್ಯ ಬೇಸರ ವ್ಯಕ್ತಪಡಿಸಿದರು. ನಗರದ ಕಲಾ ಕಾಲೇಜು ಮೈದಾನದಲ್ಲಿಂದು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವಾರ್ಷಿಕ ಕ್ರೀಡಾಕೂಟದ ಅಂಗವಾಗಿ ಹಮ್ಮಿಕೊಂಡಿದ್ದ ಕ್ರಿಕೆಟ್ ಪಂದ್ಯಾವಳಿ ಉದ್ಘಾಟಿಸಿ ಮಾತನಾಡಿದ ಅವರು, ಹಿಂದಿನ ಕಾಲಘಟ್ಟದಲ್ಲಿ ಆಹಾರಕ್ಕಾಗಿ ನಮ್ಮ ಪೂರ್ವಜರು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ನಡೆದುಕೊಂಡು ಹೋಗುವ ಅನಿವಾರ್ಯತೆ ಇತ್ತು. ಕ್ರಮೇಣ ವ್ಯವಸಾಯ ಪದ್ಧತಿ ಬಂತು. ಆಗಲೂ ನಮ್ಮ ಪೂರ್ವಜರು ಹೋರಾಟ ಮಾಡುತ್ತಿದ್ರು. ಆದರೀಗ ಎಲ್ಲವೂ ಕುಳಿತಲ್ಲಿಗೆ ಬರುತ್ತಿದೆ. ಮನೋರಂಜನೆಗಾಗಿ ಕ್ರೀಡೆ ಪೂರಕ ಅಂತೀವಿ, ಆದರೆ ಆಟ ನೋಡುತ್ತೇವೆ, ಸಕ್ರಿಯವಾಗಿ ತೊಡಗಿಸಿಕೊಳ್ಳುವುದಿಲ್ಲ ಎಂದರು.
ಮನೆಗೂ ವೆಹಿಕಲ್ ಹತ್ಕೊಂಡು ಬಂದು ಕೂತ್ಕೊಳ್ತೀವಿ. ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ದಾಗ ಆಗೋಗಿದೆ. ಬಟ್ ಇನ್ ಬಿಟ್ವೀನ್ ಆಯಿತು, ಮನೋರಂಜನೆ ಅಂತ ಸ್ಟಾರ್ಟ್ ಆಯ್ತು. ಮನೋರಂಜನೆ ಅಂದರೆ ಸ್ಪೋರ್ಟ್ಸ್, ಅದೊಂದು ಒನ್ ಆಫ್ the entertainment ಅಂದರೆ ಮನೋರಂಜನೆ ಸ್ಪೋರ್ಟ್ಸಲ್ಲಿ ಇತ್ತು. ಸೊ ಹಾಗಾಗಿ ಭಾಳಷ್ಟು ಜನರು ಸ್ಪೋರ್ಟ್ಸಲ್ಲಿ ಇನ್ವಾಲ್ವ್ ಆಗ್ತಿದ್ರು, ನಡ್ತಿತ್ತು. ಈಗ ಮನೋರಂಜನೆ ಏನಂದರೆ, ನಾವು ಸ್ಪೋರ್ಟ್ಸ್ ಅಂದರೆ ಏನಂದರೆ ಸ್ಪೋರ್ಟ್ಸ್ ನೋಡೋದಷ್ಟೇ, ಕೂತ್ಕೊಂಡು ಟಿ ವಿಯಲ್ಲಿ ಮ್ಯಾಚ್ ನೋಡ್ತೀವಿ, that's only sports, ಆ ಲೆವೆಲ್ ಬಂದುಬಿಟ್ಟಿದ್ವಿ. ಇದರಿಂದಾಗಿ ನೀವು ನೀವೇ ರಿಪೋರ್ಟ್ ಮಾಡ್ತಾರೆ, ಭಾಳಷ್ಟು ಕಾಯಿಲೆಗಳು, ಜನರು ಹಾರ್ಟ್ ಅಟ್ಯಾಕ್ ಆಗಿ ಸಾಯೋದು, ಇದೆಲ್ಲ it is one of the main reasons because of inactivity. ನಾವು we are more become ನಮ್ಮ ಒಂದು ಪ್ರೊಫೆಷನಲ್ ಇಟ್ಕೊಂಡ್ಬಿಟ್ರೆ ಬರೀ ಆ ಪ್ರೊಫೆಷನ್ ಹಿಂದೆ ನಾವು ಕೂತ್ಕೊಬಿಡ್ತೀವಿ. We don't think of, ನಾವು ಬೇರೆ ವಿಚಾರದಲ್ಲಿ ನಾವು ಯೋಚನೆ ಮಾಡೋದಿಲ್ಲ. ನಾವು ಫಿಟ್ ಫಿಟ್ ಆಗಿರಬೇಕು, ನಮ್ಮ ಆರೋಗ್ಯ ಮೋರ್ ಇಂಪಾರ್ಟೆಂಟ್. ಯಾಕಂದ್ರೆ ನಾವು ಆರೋಗ್ಯ ಇಟ್ಕೊಂಡಿಲ್ಲ ಅಂದರೆ ನಾಳೆ ನಾವು ಹಾಸ್ಪಿಟ್ಲಿಗೆ ಖರ್ಚು ಮಾಡಬೇಕಾಗುತ್ತೆ. ನಾವು ಏನಕ್ಕೆ ಬಿಳಿಸ್ಕೊಂಡಿರ್ತೀವಿ ಅದನ್ನು ನಾವು ಹಾಸ್ಪಿಟ್ಲ್ ಖರ್ಚು ಮಾಡ್ತೀವಿ, ಅಷ್ಟೇ ಆಗೋದು. ನೀವು ನೋಡಿ, ಯಾವ ಹಾಸ್ಪಿಟ್ಲ್ಗೆ ಹೋಗಿ ಮಿನಿಮಮ್ ಒಂದೂವರೆ ಎರಡು ಲಕ್ಷ ಮೂರು ಲಕ್ಷ ಬಿಲ್ ಇಲ್ಲದೆ ಯಾರು ಆಚೆ ಬರಲ್ಲ, ಆ ಲೆವೆಲ್ ಬಂದುಬಿಟ್ಟಿದೆ. So the only remedies keep yourself fit. ಅದಕ್ಕೆ ಏನಂದರೆ ಬೆಸ್ಟ್ is sports.
KUWJ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯ ಎಚ್ಪಿ ಮದನಗೌಡ ಮಾತನಾಡಿ, ಹಿಂದೆ ಜಿಲ್ಲಾ ಸಂಘದಿಂದ ಯಶಸ್ವಿಯಾಗಿ ರಾಜ್ಯಮಟ್ಟದ ಕ್ರಿಕೆಟ್ ಪಂದ್ಯಾವಳಿ ಆಯೋಜಿಸಲಾಗಿತ್ತು. ಪ್ರತಿಯೊಂದು ಚಟುವಟಿಕೆಗಳನ್ನು ಸಂಘ ಉತ್ತಮ ಕೆಲಸ ಮಾಡುತ್ತಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿ ಶುಭಾಶಯ ಕೋರಿದರು.
ಕ್ರೀಡಾಕೂಟವನ್ನು ಪತ್ರಕರ್ತರ ಸಂಘ ಇಲ್ಲಿ ಆಯೋಜನೆ ಮಾಡಿದೆ. ಈ ಬಾರಿ ರಾಜ್ಯ ಮಟ್ಟದ ಒಂದು ಕ್ರೀಡಾಕೂಟವನ್ನು ಈ ಜಿಲ್ಲೆಯಲ್ಲಿ ಆಯೋಜನೆ ಮಾಡುವ ಮೂಲಕ ಅತ್ಯಂತ ಯಶಸ್ವಿಯಾದಂತಹ ಒಂದು ಕ್ರೀಡಾಕೂಟವನ್ನು ಈ ಬಾರಿ ನಮ್ಮ ಕೆ ಎಚ್ ವೇಣುಕುಮಾರ್ ಅವರ ಮತ್ತು ಅವರ ತಂಡ ಯಶಸ್ವಿಯಾಗಿ ನಡೆಸಿತು. ಅದರ ಜೊತೆಗೆ ಮೊದಲ ಬಹುಮಾನವನ್ನು ಹಾಸನ ಜಿಲ್ಲಾ ತಂಡ ಪಡೆಯುವ ಮೂಲಕ ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶವನ್ನೇ ಕ್ರೀಡಾಕೂಟದಲ್ಲಿ ಕೊಟ್ಟಿದೆ. ಹಾಗಾಗಿ ಆ ಎಲ್ಲ ಕ್ರೀಡಾಪಟುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಏನು ವಾರ್ಷಿಕ ಕ್ರೀಡಾಕೂಟ ಇದೆ, ಇದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಲ್ಲರೂ ಒಂದು ಕಡೆ.
ಸಂಘದ ಅಧ್ಯಕ್ಷ ಕೆಎಚ್ ವೇಣುಕುಮಾರ್ ಮಾತನಾಡಿ, ಕ್ರೀಡಾಕೂಟದ ಉದ್ದೇಶ ದೈಹಿಕ ಆರೋಗ್ಯದ ಸಮತೋಲನ ಕಾಪಾಡಿಕೊಳ್ಳುವುದರ ಜೊತೆಗೆ ಪತ್ರಕರ್ತರ ಸ್ನೇಹ ಸಂಬಂಧ ವೃದ್ಧಿಸುವುದು ಆಗಿದೆ ಎಂದರು.
ಈ ನಾವು ಆಕ್ಚುಲಿ ಏನಂತ ಅನ್ಕೊಂಡಿದ್ವಿ ಅಂತ ಅಂದ್ರೆ, ಕಳೆದ ಈ- ಈ ಪತ್ರಿಕಾ ದಿನಾಚರಣೆ ಪ್ರಯುಕ್ತ ಕೆಸರುಗದ್ದೆ ಒಂದು ಮಾಡಿ, ನಂತರ ಶೆಟ್ಲ್ ಕಾಕ್ ಒಂದು ಸ್ಪರ್ಧೆ ಮಾಡಿ ನಮ್ಮ ಪತ್ರಿಕಾ ದಿನಾಚರಣೆ ಹಮ್ಮಿಕೋಬೇಕು ಅಂತ ಇದು ಮಾಡಿದ್ವಿ. ಆದ್ರೆ ನಮ್ಮ ಕುಮಾರ್ ಅವರು ಎಲ್ಲಾ ಕಡೆಗೆ ಫೋನ್ ಮಾಡಿದಂಥ ಸಂದರ್ಭದಲ್ಲಿ ಹಲವಾರು ಪತ್ರಕರ್ತರು ಇಲ್ಲ, ಕ್ರಿಕೆಟ್ ಪಂದ್ಯಾವಳಿ ಮತ್ತೆ ಕ್ರೀಡಾಕೂಟವನ್ನ ನಡೆಸಿ ಅಂತೇಳಿ ಒಂದು ಸಾಕಷ್ಟು ಜ ಪ- ಪ- ನಮ್ಮ ಪತ್ರಕರ್ತರ ಮಿತ್ರರು ನಮಗೆ ಸಲಹೆ ಕೊಟ್ಟಿದ್ದ ನಂತರ ಆಯ್ತು, ಅದು ಒಂದು ಮಾಡೋಣ ಅಂತ ಹೇಳಿ ಆ, ಈಗ ಇವತ್ತು ಈ ಪತ್ರಿಕಾ ಕ್ರೀಡಾಕೂಟವನ್ನ ಆಯೋಜಿಸಿದ್ವಿ. ಪ್ರಮುಖವಾಗಿ ಈ ಪತ್ರಿಕಾ ಕ್ರೀಡಾಕೂ ಪತ್ರಿಕಾರ್ತರ ಕ್ರೀಡಾಕೂಟ ಅನ್ನೋದಂದ್ರೆ ಬಹಳ ಮುಖ್ಯ ಅದೇ ಮ- ವೆಂಕಟೇಶ್ ಮೂರ್ತಿ ಸರ್ ಹೇಳ್ದಂಗೆ, ಎಲ್ಲರೂ ಹೇಳ್ದಂಗೆ, ಅದೇ ನಾವು ದೈಹಿಕವಾಗಿ ಮಾನಸಿಕ ಆರೋಗ್ಯ ಸಮತೋಲನಕ್ಕೆ ಕ್ರೀಡಾಕೂಟ ಸಹಕಾರಿ ಅಂತ ಹೇಳ್ತೀವಿ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಪತ್ರಕರ್ತರ ನಡುವಿನ ಸಂಬಂಧ ಸ್ವಲ್ಪ ಸುಧಾರಣೆಗಾಗಿ ಕೂಡ ಈ ಕ್ರೀಡಾಕೂಟ ಸಹಕಾರಿಯಾಗುತ್ತೆ ಅನ್ನೋದಕ್ಕೆ ಅನ್ನೋದು ನನ್ನ ಭಾವನೆ. ಆ ಅಲ್ಲ, ಅದನ್ನೇ ನಾನು ಹೇಳ್ತಾ ಇರೋದು. ಹಾಗಾಗಿ ಎಲ್ಲರ ಸ್ನೇಹ ಸಂಬಂಧ ಸ್ವಲ್ಪ ಗಟ್ಟಿ ಆಗಲಿ ಅನ್ನೋ ಕಾರಣಕ್ಕೆ ಈ ಕ್ರೀಡಾಕೂಟವನ್ನ ಮತ್ತಷ್ಟು ಸ್ವಲ್ಪ ಆ, ಕ್ರಿಯಾಶೀಲವಾಗಿ ಆಯೋಜನೆ ಮಾಡುವ ಅಗತ್ಯತೆ ಇದೆ ಅಂತ ಆದ್ರೂ ನಾನು ಭಾವಿಸ್ತಾ ಆ, ನಿಮ್ಮ.
ಸ್ಥಳೀಯ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್ ಅವರು ಕ್ರೀಡಾಕೂಟದ ಮಧ್ಯೆ ಆಗಮಿಸಿ ಸಕ್ರಿಯವಾಗಿ ಕೆಲಸ ಮಾಡುತ್ತಿರುವ ಜಿಲ್ಲಾ ಪತ್ರಕರ್ತರ ಸಂಘದ ಸದಸ್ಯರು ಇದೀಗ ಕ್ರೀಡಾಕೂಟದಲ್ಲೂ ತೊಡಗಿ ಇತರರಿಗೆ ಮಾದರಿಯಾಗಿರುವುದನ್ನು ಮುಕ್ತಕಂಠದಿಂದ ಶ್ಲಾಘಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಜಿಲ್ಲಾ
ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಒಟ್ಟು ಆರು ತಂಡಗಳು
ಕಾರ್ಯನಿರತ ಪತ್ರಕರ್ತರ ಸಂಘದ ಕ್ರೀಡಾ ಮಹೋತ್ಸವ ಇವತ್ತು ಮಾನ್ಯ ಸಂಸದ ಶ್ರೇಯಸ್ ಪಟೇಲ್ ಅವರು ಹಾಗೂ ನಾವು ಕೂಡ ಬಂದು ಇವತ್ತು ಏನು ಚಾಲನೆ ಕೊಟ್ಟಿದ್ದೀವಿ.
ಆರು ತಂಡಗಳು ಇದ್ದಾವೆ. ಮಿನಿಮಮ್ ಹನ್ನೊಂದು ಜನ ಆಟಗಾರರು, ಗರಿಷ್ಠ ಹತ್ತು, ಹನ್ನೆರಡು, ಹದಿನಾಲ್ಕುವರೆಗೂ ಯಾರೆಲ್ಲ ಪತ್ರಕರ್ತರ ಸಂಘದವರು ಎಲ್ಲರೂ ಕೂಡ ಒಂದೊಂದು ತಂಡದಲ್ಲಿ ಆಡ್ಲಿ, ಯಾಕೆಂದ್ರೆ ದೂರದಿಂದ ಬಂದಿರ್ತಾರೆ.
ಇವತ್ತು ಒಂದು ದಿನ ಕಾಲ ಕಾಲ ಏನು ಕ್ರೀಡೋತ್ಸವ ಹಾಸನ ಜಿಲ್ಲೆಯಲ್ಲಿ ಎಲ್ಲ ಪತ್ರಕರ್ತರು ಇವತ್ತು ಅವರ ಒಂದು ಬ್ಯುಸಿ ಶೆಡ್ಯೂಲು ಕೂಡ ಇವತ್ತು ಬಿಡುವು ಮಾಡ್ಕೊಂಡ್ಬಂದು ಇಂದು ಒಂದು ಕ್ರೀಡೋತ್ಸವನ ಮಾಡ್ತಾರೆ. ಈ ಕ್ರೀಡೋತ್ಸವ ಯಶಸ್ವಿಯಾಗಲಿ.
ಆರು ಜನ ಬರಲ್ಲ ವಿಜಯ ಕರ್ನಾಟಕ ಲವ ದೊಡ್ಡೇಗೌಡರು, ಏ ಅವನ್ ಬಾರಲವ.
ಮುಂದಿನ ದಿನಗಳಲ್ಲಿ ಏನು ಕಳೆದ ಒಂದು ಇದರಲ್ಲಿ ತಿಂಗಳಲ್ಲಿ ಆರೋಗ್ಯ ತಪಾಸಣೆ ಮಾಡೋ ಮುಖಾಂತರ ಎಲ್ಲ ಪತ್ರಕರ್ತರ ಮತ್ತು ಅವ್ರ ಕುಟುಂಬಕ್ಕೆ ಒಂದು ಉತ್ತಮವಾದ ಕೆಲಸನ ಕೂಡ ತಾವೆಲ್ಲ ಸೇರಿ ಮಾಡ್ಕೊಂಡು ಬಂದಿರ್ತೀರಿ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ಏನು ನಮ್ಮ ಪತ್ರಕರ್ತರಿಗೆ ಮತ್ತು ಅವ್ರ ಕುಟುಂಬಕ್ಕೆ ಎಲ್ಲರೂ ಕೂಡ ಹಾಗೂ ಏನು ನೆರವಾಗುವಂಥ ಕೆಲಸಗಳನ್ನ ಕೂಡ ತಾವೆಲ್ಲ ಮಾಡ್ಕೊಂಡು ಬನ್ನಿ.
ಭರತ್. ಒಟ್ಟು ಆರು ತಂಡಗಳು, ಕನಿಷ್ಠ ಆಟಗಾರರ ಸಂಖ್ಯೆಯನ್ನು ತಂಡದಲ್ಲಿ ಹನ್ನೊಂದು, ಗರಿಷ್ಠ ಎಷ್ಟು ಜನ ಪತ್ರಕರ್ತರು ಇರ್ತಾರೆ ಅವರೆಲ್ಲ ಒಂದೊಂದು ತಂಡಕ್ಕೆ ಹಂಚಿ.
ಮತ್ತೊಮ್ಮೆ ಈ ಕ್ರೀಡೋತ್ಸವ ಯಶಸ್ವಿ ಆಗಲಿ ಎಂದು ನಾನು ಈ ಸಂದರ್ಭ ಶುಭವನ್ನು ಕೋರ್ತಾ ಇದ್ದೀನಿ.
ಈ ವೇಳೆ ಕೆಯುಡಬ್ಲ್ಯೂಜೆ ರಾಜ್ಯ ವಿಶೇಷ ಪ್ರತಿನಿಧಿ ರವಿ ನಾಕಲ್ಗೂಡು, ಪ್ರಧಾನ ಕಾರ್ಯದರ್ಶಿ ಶಶಿಧರ್ ಬಿಸಿ, ಪದಾಧಿಕಾರಿಗಳಾದ ಸಿಬಿ ಸಂತೋಷ್, ಪಿಎಸ್ ಶ್ರೀನಿವಾಸ್ ಮೊದಲಾದವರು ಹಾಜರಿದ್ದರು.